Okay, roll ಇದೆ.
ಎಲ್ಲರಿಗೂ ನಮಸ್ಕಾರ. ನಾನು ViranikaShetty. Dharmam ಚಿತ್ರದಲ್ಲಿ ನಾನು ನಾಯಕಿಯಾಗಿ ನಟಿಸಿದ್ದೀನಿ. ಈ ಚಿತ್ರದಲ್ಲಿ ನೀಲಾ ಅನ್ನೋ ಪಾತ್ರನ ಮಾಡಿದ್ದೀನಿ. ಒಂದು ನೈನ್ಟೀನ್ ಏಯ್ಟೀಸಲ್ಲಿ ಆಗುವಂತಹ ಸಬ್ಜೆಕ್ಟ್ ಈ ಚಿತ್ರದಲ್ಲಿ ಮಾಡಿರೋದು. ಒಂದು ಜಾತಿ ಬಗ್ಗೆ, ಧರ್ಮದ ಬಗ್ಗೆ, ಮೇಲು ಕೀಳು ಅನ್ನೋದ್ರ ಬಗ್ಗೆ ತೆಗೆದಿರುವಂಥ ಈ ಚಿತ್ರ. ನೀಲಾ ಅನ್ನೋ ಕ್ಯಾರೆಕ್ಟರು ಇದರಲ್ಲಿ ಒಂದು ಗಂಡಸರನ್ನ ಕೂಡ ತಲೆ ಎತ್ತು ನೋಡಿದಂಥ ಒಂದು ಮುಗ್ಧೆ. ಅಂದರೆ ಈ ಥರ ಸಬ್ಜೆಕ್ಟ್ ನನಗೆ ಸಿಕ್ಕೇ ಇರಲಿಲ್ಲ, ಅಷ್ಟು ಮುಗ್ಧೆಯ ಪಾತ್ರ ಮಾಡಿದ್ದೀನಿ. ಆ್ಯಂಡ್ ಹೇಳ್ದಂಗೆ ರಾಮಾಯಣ ಕೂಡ ಮಹಾಭಾರತ ಕೂಡ ಎರಡೂ ಕೂಡ ಹೆಣ್ಣಿನಿಂದನೇ ಆಗೋದು. ಈ Dharmam ಚಿತ್ರದಲ್ಲಿ ಆ ನೀಲಾ ಅನ್ನೋ ಪಾತ್ರಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ಆ್ಯಂಡ್ ಆಡಿಷನಲ್ಲಿ ಕ್ಲಿಯರ್ ಮಾಡಿರುವಂಥ ಸಬ್ಜೆಕ್ಟ್ ಇದು. ಈ ಸಬ್ಜೆಕ್ಟಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಈ ಚಿತ್ರ ನೀಲಾದಿಂದನೇ ಸ್ಟಾರ್ಟ್ ಆಗುತ್ತೆ, ನೀಲಾದಿಂದನೇ ಎಂಡ್ ಆಗುತ್ತೆ. ಒಂದು ಒಳ್ಳೆ ಶೇಡ್ ಕೊಟ್ಟಿದ್ದಾರೆ, ಒಂದು ಒಳ್ಳೆಯ ಪಾತ್ರವನ್ನು ಕೊಟ್ಟಿದ್ದಾರೆ.
ನಿಮಗೆ ಇದು ಮೂರನೇ ಸಿನಿಮಾ ನೀವು ಮಾಡ್ತಿರೋದು, ನಿಮ್ಗೆ ಎಷ್ಟು ಸ್ಪೆಷಲ್ ಅನಿಸುತ್ತೆ ಇದು ಮೂವಿ?
ಹೌದು, ಓಕೆ. ನಾನು ಆ್ಯಕ್ಚುಲಿ ಈಗ ರಿಲೀಸ್ ಆಗ್ತಿರೋದು ಇದು ಮೂರನೇ ಚಿತ್ರ. ಅದಾಗಿದ್ಮೇಲೆ ನಾನು ಬೇರೆ ಚಿತ್ರಗಳನ್ನ ಮಾಡ್ತಿದ್ದೀನಿ. ಆದರೆ ಇಷ್ಟು ಈ ಥರ ಸಬ್ಜೆಕ್ಟು ನನಗೆ ಯಾವುದೂ ಸಿಗಲಿಲ್ಲ ಇಲ್ಲಿ ತನಕ. ಇದೇ ನಂದು ಮೇನ್ ಸಬ್ಜೆಕ್ಟ್ ನನಗೆ ಸಿಕ್ಕಿರೋದು. ಆ್ಯಕ್ಚುಲಿ ನಾನು ಇದು ತುಂಬ ಟೈಮಿಗಿಂತ ಮುಂಚೆನೇ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ರಿಲೀಸ್ ಆಗಬೇಕು ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಅದರಲ್ಲಿ ನನ್ನ ಪರ್ಫಾರ್ಮೆನ್ಸು ನಾನು ಬೆಸ್ಟ್ ಅಂದರೆ ಬೆಸ್ಟ್ ಕೊಟ್ಟಿದ್ದೀನಿ. ಆ್ಯಂಡ್ ಇದನ್ನು ಈ ಚಿತ್ರವನ್ನು ಯಾರಾದರೂ ಡೈರೆಕ್ಟರ್ಸ್ಗಳು ನೋಡಿದರೆ ಓಕೆ, ಈ ಹುಡುಗಿ ಕೈಯಿಂದ ಮಾಡಿಸ್ಬೋದು ಅನ್ನೋ ಒಂದು ಥಾಟ್ ಆದರೂ ಬಂದೇ ಬರುತ್ತೆ. ಸೊ ಆ ಬೆಸ್ಟ್ ಕೊಟ್ಟಿದ್ದೀನಿ. ಹಾಗಾಗಿ ಈ ಚಿತ್ರ ಬೇಗ ರಿಲೀಸ್ ಆಗಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. ಕಾರಣಾಂತರಗಳಿಂದ ಆಗಲಿಲ್ಲ. ಬಟ್ ಏನಂತ ಹೇಳಿದ್ರೆ ಕಂಪೇರಿಟಿವ್ ನನಗೆ ಈ ಥರ ಒಂದು ಒಳ್ಳೆ ಸಬ್ಜೆಕ್ಟ್ ಸಿಕ್ಕಿರೋದಕ್ಕೆ I am so happy. ಆ ನೀಲಾ ಅನ್ನೋ ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡಿರೋದಕ್ಕೆ. ಟಫ್ ಅಂತ ಹೇಳಿದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ತೀರಾ ಬೆಳ್ಳಗಿದ್ದೆ, ಸ್ವಲ್ಪ ಬೆಳ್ಳಗಿದ್ದೀನಿ.
ಮಾಡುವ
ಈ ಚಿತ್ರದಲ್ಲಿ ಒಂದು ಕೆಳಜಾತಿ ಹುಡುಗಿ ಹೇಗಿರ್ತಾರೆ, ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಮೇಕಪ್ ಗಿಕಪ್ ಏನೂ ಹಾಕೊಳ್ಳೋದಿಲ್ಲ. ಅದು ನೈನ್ಟೀನ್ ಏಯ್ಟೀಸಲ್ಲಿ ಅಂತ ಇರುವಾಗ ತೀರಾ ಕಪ್ಪಗೆ ನನ್ನ ತೋರಿಸ್ಬೇಕಿತ್ತು. ಆ್ಯಂಡ್ ಅದಾಗಿದ್ಮೇಲೆ ನನಗೆ ಕೊಟ್ಟಿರುವಂಥ ಡೈಲಾಗ್ಸ್ಗಳು ನನ್ನ ಡೈರೆಕ್ಟ್ರಿಗೆ, ಈ ಹುಡುಗಿ ತುಂಬ ಅಂದರೆ ಶಾರ್ಟ್ಸ್ಗಳ ಮೇಲೆ ಶಾರ್ಟ್ಸ್ಗಳನ್ನ ತಗೋತಾಳ ಅಥವಾ ಏನಂತಾರೆ ತುಂಬ ಟೇಕ್ಸ್ಗಳನ್ನ ತಗೋತಾಳ, ಅದನ್ನ ಅವ್ರು ಚೆಕ್ ಮಾಡಬೇಕಿತ್ತು. ಹಾಗಾಗಿ ಇದನ್ನ ನನಗೆ ಆಡಿಷನ್ ಕೊಟ್ಟರು. ಆಡಿಷನಲ್ಲಿ ಆ್ಯಕ್ಚುಲಿ ಮೂರು ಪೇಜ್ ಡೈಲಾಗ್ ಕೊಟ್ಟರು. ಅಂದರೆ ಅವ್ರಿಗೆ ಏನಂತ ಹೇಳಿದ್ರೆ ನಾನು ಒನ್ ಡೇ ಟೇಕಲ್ಲಿ ಮಾಡ್ತೀನ ಅಥವಾ ನಾನು ಜಾಸ್ತಿ ಟೇಕ್ ತಗೊಳ್ತೀನ ಅನ್ನೋದನ್ನ ನೋಡಬೇಕಾಗಿತ್ತು. ಆ್ಯಂಡ್ ಅದಾಗಿದ್ಮೇಲೆ ನಂದು ಆಮೇಲೆ ಪರ್ಫಾರ್ಮೆನ್ಸ್ ನಾನು ಕ್ಲಿಯರ್ ಮಾಡಿದ್ಮೇಲೆ ನನ್ನ ನನ್ನ ಪರ್ಫಾರ್ಮೆನ್ಸ್ ಅವ್ರಿಗೆ ಇಷ್ಟ ಆಗಿದ್ಮೇಲೆ, ಇಲ್ಲ ಈ ಹುಡುಗಿ ಹತ್ರ ಸ್ವಲ್ಪ ಮೇಕಪ್ ಎಲ್ಲ ಮಾಡಿಸಿ ಸ್ವಲ್ಪ ಕಪ್ಪಗೆ ತೋರಿಸೋಣ ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಕೃಷ್ಣ ಸುಂದರಿ ಅಂತ ಹೇಳ್ತಾರಲ್ಲ, I was not expected song ನೋಡ್ಬೇಕಾದ್ರೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಈಗ ನೋಡೋದಕ್ಕೂ ಅಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅಷ್ಟು ಬ್ಯೂಟಿಫುಲ್ಲಾಗಿ ತೆಗೆದಿದ್ದಾರೆ. ಅಂದರೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಇದು. ಯಾರಾದರೂ ನನ್ನ ಪ್ರೊಫೈಲ್ ಕೇಳಿದ್ರೆ ಓಕೆ, ಒಂದು ಒಂದು ಒಳ್ಳೆ ಸಾಂಗ್ ಇದೆ ನನ್ನ ಹತ್ರ, ಒಂದು ಒಳ್ಳೆ ಚಿತ್ರನ ತೆಗೆದಿದ್ದೀನಿ ಅಂತ ತೋರಿಸ್ಬೋದು. ಹಾಗಾಗಿ ಈ ಚಿತ್ರ ತುಂಬ ಸ್ಪೆಷಲ್ ನನಗೆ.
ಓಕೆ, ಇದರಲ್ಲಿ ಜಾತಿ ಧರ್ಮ ಅಂತ ಹೇಳಿದ್ರು ಹೇಳಿದ್ದಾರೆ.
ಹ್ಞೂ ಹ್ಞೂ
ಸಬ್ಜೆಕ್ಟ್ ಹೇಳೋದಕ್ಕೆ ಹೊರಟಿದ್ರಿ ನೀವು.
ಹೌದು.
ಮುಂದೊಂದು ದಿನ ಇದು ಒಂದು ಸಮಸ್ಯೆ ಆಗುತ್ತೆ ಅಂತ ನಿಮ್ಗೇನಾದ್ರು?
ಆ, ಸಮಸ್ಯೆ ಆದರೂ ಆಗ್ಬೋದು, ಅದು ನಮ್ಮ ಕೈಯಲ್ಲಿಲ್ಲ. ಅಂದರೆ ತೋರಿಸೋದುವಾಗ ತುಂಬ ಅದನ್ನು ಯೋಚನೆ ಮಾಡಿಬಿಟ್ಟು ತೋರಿಸಿದ್ದಾರೆ ನಮ್ಮ ಡೈರೆಕ್ಟರು. ಈಗ ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ is very particular. ಆ ಸೀನ್ ಹಾಗೆ ಬರಬೇಕು ಅಂತ ಹೇಳಿದ್ರೆ ಅದೇ ಥರ ಬರಬೇಕು. ಈಗ ನಮ್ಮದೇ ಒಂಥರ ಬೇರೆ ಥರ ಆ್ಯಕ್ಟಿಂಗ್ ಇರುತ್ತೆ, ಬಟ್ ಅವ್ರೇನಂತ ಹೇಳಿದ್ರೆ ಈ ಥರ ಬರಬೇಕು ಅಂತ ಹೇಳಿದ್ರೆ ಅದೇ ಥರ ತೆಗೆಸ್ತಾಯಿದ್ರು. ಈಗ ಆ ಸ್ಕ್ರಿಪ್ಟನ್ನು ಮಾಡ್ಬೇಕಾದ್ರೆ ಅವ್ರು ತುಂಬ ಅದ್ರ ಬಗ್ಗೆ ಯೋಚನೆಗಳನ್ನ ಮಾಡಿ, ಈಗ ನೋಡಿ ನೀವೇ ಕೂಡ ಈಗ ಇದರಲ್ಲಿ ಕೂಡ ಕೊಡ್ಬೇಕಾದ್ರೆ ಭಗವದ್ಗೀತೆನ ಅವರು ಗಿಫ್ಟಾಗಿ ಕೊಟ್ಟರು. ಸೊ ಎಷ್ಟು ಒಂದು ಗಿಫ್ಟ್ ಬಗ್ಗೆನೇ ಅಷ್ಟು ಆಲೋಚನೆ ಮಾಡುವವರು. ಈಗ ಧರ್ಮದ ಬಗ್ಗೆ ಪೋಸ್ಟರ್ ಬಗ್ಗೆನೂ ಹೇಳೋದು, Dharmam ಅಂತ ಬರೆದಿರೋದ್ರಲ್ಲ ಅಲ್ಲೇ ನೋಡಿ ಕಟ್ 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 ಕಟ್ಟಿದೆ ಎಷ್ಟು ಲೋಪಗಳಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಯೋಚನೆ ಮಾಡುವಾಗ ಈ ಸ್ಕ್ರಿಪ್ಟನ್ನು ಕೂಡ ತುಂಬ ಯೋಚನೆ ಮಾಡಿಬಿಟ್ಟೆ ತೆಗೆದಿರ್ತಾರೆ ಅವರು. ಯಾಕಂತ ಹೇಳಿದ್ರೆ ನಮ್ಮ ಪ್ರತಿ ಸಲ ನಮ್ಮ ಡೈರೆಕ್ಟರ್ ಬಗ್ಗೆ ಯಾವ್ದಾದ್ರು ವಿಷಯವಾಗಿ ಮಾತಾಡ್ಬೇಕಾದ್ರೆ ಅವ್ರು ಆಲ್ಮೋಸ್ಟ್ ಯಾವಾಗಲೂ ಕೂಡ ನಮ್ಮ ಚಿತ್ರದ ಬಗ್ಗೆನೇ ಕನವರಿಸ್ತಾ ಇರ್ತಾರೆ every time. Very good technician ಅವರಾಗಲಿ, ನಮ್ಮ ಡಿ ಒ ಪಿ ಆಗಲಿ. ಸೊ ಒಂದು ಒಳ್ಳೆ ಟೆಕ್ನಿಷಿಯನ್ ಇಟ್ಕೊಂಡಿರುವಂಥ ಮಾಡಿರೋ ಸಬ್ಜೆಕ್ಟು. ಈ ಚಿತ್ರನ ಆಲ್ರೆಡಿ ತುಂಬ ಜನ ಡೈರೆಕ್ಟರ್ಗಳು ನೋಡಿದ್ದಾರೆ, ತುಂಬ ಜನ ಬ್ಯಾಕಪ್ ಇದ್ದಾರೆ. ಲೈಕ್ ಅಂತ ಹೇಳಿದ್ರೆ ಓಕೆ ಇದನ್ನು ರಿಲೀಸ್ ಮಾಡೋಣ ಅಂತೇಳಿ ತುಂಬ ಜನ ನಾನೇ ಹೊರಗಡೆ ಹೋಗ್ಬೇಕಾದ್ರೆ ನಿಮ್ದು Dharmam ಚಿತ್ರ ಬರ್ತಾ ಇದೆಯಲ್ಲ ಅಂತ ಹೇಳಿದ್ದಾರೆ, ನಮ್ಮ ಬಗ್ಗೆ ಇದ್ರ ಬಗ್ಗೆ ಕೇಳಿದ್ದೀನಿ ಅಂತ ಹೇಳಿದ್ದಾರೆ. ಸೊ ರಿಲೀಸ್ ಆಗೋಕ್ಕಿಂತ ಮುಂಚೆ ತುಂಬ ನನಗೆ ಸ್ಪೆಷಲಿ ಟೆಕ್ನಿಷಿಯನ್, ನಾನು ಪ್ರೇಕ್ಷಕರ ಬಗ್ಗೆ ಹೇಳ್ತಿಲ್ಲ, ಸ್ಪೆಷಲಿ ಟೆಕ್ನಿಷಿಯನ್ಸ್ಗಳು ಈ ಥರ ಹೇಳ್ಬೇಕಾದ್ರೆ I was felt very happy. ಅಂದರೆ ಒಳ್ಳೆ ರೀತಿ ರಿಲೀಸ್ ಆಗಲಿ ಅನ್ನೋದು ನನ್ನ ಆಶಯ ಅಷ್ಟೇ.
ಓಕೆ, ನೀವು ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತೀರಾ.
ಹ್ಞೂ
ನೀವು ಇರೋದು ಬ್ಯೂಟಿಫುಲ್ ಆಗಿದ್ದೀರಾ.
<laughs>
ಆ ಹೀರೋಗೆ ನಿಮ್ಗೆ ಹೆಂಗೆ ಮ್ಯಾಚ್ ಮಾಡೋ ಕಲರು?
ಅಂದರೆ ಆಲ್ಮೋಸ್ಟ್ ಅದು ಆ್ಯಕ್ಚುಲಿ ಕ್ವಶನ್ಸ್ ತುಂಬ ಜನ ಕೇಳಿದ್ದಾರೆ ನನ್ನ ಹತ್ರ. ಬಟ್ ಏನಂತ ಹೇಳಿದ್ರೆ ಹೀರೋಗೆ ಕರಿಮುತ್ತು ಅನ್ನೋ ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟ್ರಿಗೆ ಅದೇ ಥರ ನೋಡೋರು ಬೇಕು. ಈಗ ಸರ್ ಹೇಳಿದ್ರು ಒಂದು ಕರಿ ಮತ್ತು ಮುತ್ತು, ಅದ್ರ ಬಗ್ಗೆ ಅವರು ವಿಶ್ಲೇಷಣೆ ಕೊಟ್ಟರು ಏನು ಅಂತ ಹೇಳ್ಬಿಟ್ಟು. ಅವ್ರ ಕ್ಯಾರೆಕ್ಟರ್ ಅದೇ ಥರ ಇದೆ. ಈಗ ಅದರಲ್ಲಿ ನೀವು ನೋಡಿದ್ರಿ ಟ್ರೈಲರಲ್ಲಿ ಸಾರಾಯಿ ಕಾಯಿಸೋದು ಅದನ್ನೆಲ್ಲ ನೋಡಿದ್ರೆ ಸಾರಾಯಿ ಕಾಯಿಸೋ ಹುಡುಗ ಹೇಗಿರ್ತಾನೆ ಅಲ್ವಾ? It's like so ಏನಂತ ಹೇಳಿದ್ರೆ ಈಗ ಏನೋ ಇರ್ಬೇಕಾದ್ರೆ ಒಬ್ರು ಚಾಕ್ಲೇಟ್ ಬಾಯ್ನ ತಗೊಬಂದು ಕೂತ್ಕೊಂಡ್ರೆ ಆ ಕರಿಮುತ್ತು ಅನ್ನೋ ಕ್ಯಾರೆಕ್ಟ್ರಿಗೆ ಸೂಟ್ ಆಗುತ್ತಾ? ಇಲ್ಲ ತಾನೆ. ಸೊ ಅದೇ ಥರ ನಾನು ಹೇಳಿದ್ನಲ್ಲ, ನಾನು ನಾನೊಂದು ಮೂರು ಪೇಜ್ ಡೈಲಾಗ್ನ ಒಂದು ಶಾರ್ಟಲ್ಲಿ ತೆ ಇದು ನಾನು ಮಾಡಿ ತೋರಿಸಿದ್ರು, ನನ್ನ ಶಾರ್ಟ್ ಲಿಸ್ಟ್ ಇಟ್ಟರು ಅಂತ ಹೇಳಿದ್ರೆ ಮೈ ನನ್ನ ಡೈರೆಕ್ಟರು ತುಂಬ ವೆರಿ ಪರ್ಟಿಕ್ಯುಲರು. ಆ ನೀಲ ಅನ್ನೋ ಕ್ಯಾರೆಕ್ಟ್ರಿಗೆ ವಿರಾನಿಕಾ ಸೂಟ್ ಆಗ್ತಾಳ ಅನ್ನೋದು ನೋಡಬೇಕಿತ್ತು.
ಇದು ಡಿಸೆಂಬರ್ ಫಿಫ್ತಿಗೆ ರಿಲೀಸ್ ಆಗ್ತಿದೆ ಅಂತ ಹೇಳಿದ್ದೀರಾ.
ಹ್ಞೂ
ಅದೇ ದಿನಾಂಕ ಬೇರೆ ಬೇರೆ ಸಿನಿಮಾಗಳಿದೆ.
ಹಾಂ
ಪ್ರೇಕ್ಷಕರು ನಿಮ್ಮ ಸಿನಿಮಾನೇ ನೋಡೋಕ್ಕೆ ಯಾಕೆ ಬರಬೇಕು?
ಸರ್ ಏನಂತ ಹೇಳಿದ್ರೆ ಈ ಸಬ್ ಈಗ ಆ್ಯಕ್ಚುಲಿ ಟ್ರೈಲರ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಎರಡು ಒಳ್ಳೆ ಸಾಂಗ್ಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೇ ಒಂದು ಸ್ವಲ್ಪ ನಮ್ಮ ಪ್ರೇಕ್ಷಕರು ಓಕೆ ಇದೊಂದು ಚೆನ್ನಾಗಿದೆ, ಇದೊಂದು ಸ್ಕ್ರಿಪ್ಟ್ ಧರ್ಮದ ಬಗ್ಗೆ ಬಂದಿದೆ, ಜಾತಿ ಮೇಲು ಜಾತಿ ಈ ಥರ ಸೆನ್ಸಿಟಿವ್ ಸಬ್ಜೆಕ್ಟ್ಗಳನ್ನ ಯಾರೂ ಕೂಡ ಟಚ್ ಮಾಡೋಕ್ಕೆ ಜಾಸ್ತಿ ಜನ ಹೋಗಲಿಲ್ಲ. ಅದು ಅದರಿಂದಾಗಿ ಒಂದು ಸ್ಪೆಷಲ್ಲು. ಆಮೇಲೆ ಅದಾಗಿದ್ಮೇಲೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಈ ಚಿತ್ರನ ಕೂಡ. ಒಂದು ಸಲ ಬಂದು ನೋಡಬೇಕಷ್ಟೆ. ಈಗ ಯಾರ್ಯಾರು ಈ ಚಿತ್ರಗಳನ್ನ ನೋಡಿದಾರೋ, ಕೆಲವೊಬ್ರು ಇರ್ತಾರೆ ಫಸ್ಟ್ ಡೇ ಫಸ್ಟ್ ಶೋ ನೋಡೋರು. ಯಾರು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ ನಮ್ಮ ಚಿತ್ರನ, ದಯಮಾಡಿ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೆ ತಿಳಿಸಿ. ನೀವು ಯಾವತ್ತೂ ಕೂಡ ಓ ನಾನು ಯಾವುದೋ ಒಂದು ಕೆಟ್ಟ ಚಿತ್ರ ನೋಡಿದ್ದೀನಿ ಅಂತ ಮಾತ್ರ ನೀವು ಹೇಳೋದಿಲ್ಲ. ಅದಕ್ಕೆ ನಾನು ಗ್ಯಾರಂಟಿ, ನಾನು ಈ ಈ ಗ್ಯಾರಂಟಿ ನಾನು ಯಾವ ಚಿತ್ರದಲ್ಲೂ ಕೊಟ್ಟಿರಲಿಲ್ಲ, ಬಟ್ ಈ ಚಿತ್ರದಲ್ಲಿ ಈ ಗ್ಯಾರಂಟಿನ ಕೊಡ್ತೀನಿ. ನೀವು ಕೆಟ್ಟ ಚಿತ್ರ ಅಂತ ನೋಡಿರೋದಿಲ್ಲ, ಒಂದು ಒಳ್ಳೆ ಚಿತ್ರ ನೋಡಿದ್ದೀರಿ ಅಂತ ಅನ್ಕೋತೀರಾ. ಸೊ ಹಾಗಾಗಿ ನನಗೆ ಬರೋ.
ಅದೇ ಒಂದೆರಡು ಪಾಯಿಂಟ್.